Hello everyone, welcome back to my cooking vlog. ಚಳಿಗಾಲ ಸ್ಟಾರ್ಟ್ ಆಗ್ತಾ ಇದ್ದ ಹಾಗೆ ತರಕಾರಿಗಳಲ್ಲಿ ಫ್ರೆಶ್ ಆಗಿ ಸಿಗೋ ಅಂಥದ್ದು ಅಂದರೆ ಕ್ಯಾರೆಟ್. ತುಂಬಾ ಸ್ವೀಟಾಗಿ ಸಕ್ಕದಾಗಿರುತ್ತೆ. ಸೊ ಇಂಥ ಕ್ಯಾರೆಟ್ ಸಿಗಬೇಕಾದ್ರೆ ಕ್ಯಾರೆಟ್ ಹಲ್ವಾ ಯಾಕೆ ಮಾಡಬಾರ್ದು ಅಂತ ಹೇಳಿ ನಾನು ಒಂದು ಅರ್ಧ ಕೆ ಜಿ ಫ್ರೆಶ್ ಕ್ಯಾರೆಟ್ ತಂದಿದ್ದೆ. ಸೊ ಹಾಗಾಗಿ ಇಲ್ಲಿ ಕ್ಯಾರೆಟ್ ಹಲ್ವಾಗೆ ನಾನಿವತ್ತು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಕ್ಯಾರೆಟಂದು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಇಟ್ಕೋತಾ ಇದ್ದೀನಿ. ಅರ್ಧ ಕೆ ಜಿ ಕ್ಯಾರೆಟಲ್ಲೇ ಸುಮಾರು ಒಂದು ನಾಲ್ಕರಿಂದ ಐದು ಜನ ತಿನ್ನುವಷ್ಟು ಕ್ಯಾರೆಟ್ ಹಲ್ವಾ ಆಗುತ್ತೆ. ಸೊ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಕ್ವಾಂಟಿಟಿನ ಮಾಡ್ಕೋಬೋದು. ಇವಾಗ ಮೊದಲಿಗೆ ಕ್ಯಾರೆಟ್ನ ತುರಿದಿಟ್ಕೋಬೇಕು. ನಾನಿಲ್ಲಿ ಮೀಡಿಯಮ್ ಸೈಜ್ ಅದು ತುರೆಮಣೆಯಿಂದ ಯೂಸ್ ಮಾಡ್ತಾಯಿದ್ದೀನಿ ತುರಿಯೋದಕ್ಕೆ. ನೀವು ಬೇಕಾದರೆ ದಪ್ಪದ್ರಲ್ಲೂ ಸಹ ಮಾಡ್ಕೋಬೋದು. ನಾನು ಯಾವಾಗಲೂ ಈ ರೀತಿ ತುರಿದ್ಬಿಟ್ಟೇ ಕ್ಯಾರೆಟ್ ಹಲ್ವ ಮಾಡೋದು. ಕೆಲವರು ಹಾಗೇ ದಪ್ಪ ದಪ್ಪ ಕಟ್ ಮಾಡಿ ಕುಕ್ಕರ್ನಲ್ಲಿ ಹಾಲು ಹಾಕಿ ಬೇಯಿಸಿ ಅದನ್ನು ಮ್ಯಾಶ್ ಮಾಡಿ ಮಾಡ್ತಾರೆ. ಆ ಮೆಥಡ್ ನಾನಿನ್ನೂ ಟ್ರೈ ಮಾಡಿಲ್ಲ. ಅದು ಹೇಗೆ ಬರುತ್ತೋ, ದಪ್ಪ ದಪ್ಪ ಪೀಸಸ್ ಎಲ್ಲ ಉಳ್ಕೊಂಡ್ರೆ ಏನಪ್ಪ ಅಂತ ಅಂದ್ಬಿಟ್ಟು. ಸೊ ನಾನು ನಾರ್ಮಲಾಗಿ ಯಾವ ರೀತಿ ಮಾಡ್ತೀನಿ ಕ್ಯಾರೆಟ್ ಹಲ್ವ ಅದೇ ರೀತಿಯೇ ಇವತ್ತು ತೋರಿಸ್ತಾ ಇದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ದಪ್ಪ ತಳದ ಪಾತ್ರೆ ಇಡಬೇಕು, ಯಾಕೆಂದರೆ ತಳ ಸೀಬಾರ್ದು, ಹಾಗಾಗಿ. ಸೊ ಇಲ್ಲಿ ದಪ್ಪ ತಳದ ಸ್ಟೀಲ್ ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ಡೈರೆಕ್ಟಾಗಿ ತುರಿದಿರೋವಂಥ ಕ್ಯಾರೆಟ್ನ ಹಾಕಿ ಇದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ಹಾಲು ಎಷ್ಟು ಹಾಕಬೇಕು ಅಂದರೆ ನಾವು ನೋಡ್ಕೋಬೇಕು. ಕ್ಯಾರೆಟ್ ತುರಿಯೆಲ್ಲ ಚೆನ್ನಾಗಿ ಮುಳುಗೋವಷ್ಟು ಬೇಯಿ ನೀಟಾಗಿ ಬೆಂದು ಅದು ಮುಳುಗೋವಷ್ಟು ನಾವು ಹಾಲನ್ನು ಹಾಕಬೇಕು. ಇದು ಹಸಿ ಹಾಲು ಹಾಕ್ತಾಯಿದ್ದೀನಿ ನಾನು. ನೀವು ಬೇಕಿದ್ದರೆ ಕಾಯಿಸಿ ಆರಿಸಿರೋ ಅಂಥ ಹಾಲನ್ನಾದರೂ ಯೂಸ್ ಮಾಡ್ಬೋದು. ಓಪನ್ ಪ್ಯಾನ್ನಲ್ಲಿ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟೊಂದು ಟೈಮ್ ಇಲ್ಲ, ತುಂಬ ಲೇಟ್ ಆಗುತ್ತೆ ಕ್ಯಾರೆಟ್ ಬೇಯೋದು ಅನ್ನೋದಾದರೆ ಡೈರೆಕ್ಟ್ ಕುಕ್ಕರ್ನಲ್ಲೂ ಸಹ ನೀವು ಕ್ಯಾರೆಟ್ ತುರಿಗೆ ಸ್ವಲ್ಪ ಹಾಲು ಹಾಕಿ ಬೇಯಿಸ್ಕೋಬೋದು. ಇವಾಗ ಒಂದು ಫೈವ್ ಟೆನ್ ಮಿನಿಟ್ಸ್ ಬಿಟ್ಟಿದ್ದೆ ನಾನು. ಸೊ ಕ್ಯಾರೆಟ್ ಎಲ್ಲ ಸಾಫ್ಟ್ ಆಗಿದೆ ಚೆನ್ನಾಗಿ, ಬಟ್ ಹಾಲು ಸ್ವಲ್ಪ ಇಂಗಬೇಕು. ಸೊ ಹಾಗಾಗಿ ಒಂದು ಐದು ನಿಮಿಷ ಮತ್ತೆ ಇದನ್ನು ಹೈ ಫ್ಲೇಮ್ ಮಾಡಿಬಿಟ್ಟು ಒಂದು ಸ್ವಲ್ಪ ಇದರಲ್ಲಿ ಎಷ್ಟಿದೆ ಹಾಲು ಅದರಲ್ಲಿ ಅರ್ಧ ಭಾಗ ಆಗುವಷ್ಟು ಇಂಗುವಷ್ಟು ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದಿಸಿದಷ್ಟು ಕ್ಯಾರೆಟ್ ಹಲ್ವ ಟೇಸ್ಟ್ ಚೆನ್ನಾಗಾಗುತ್ತೆ. ನೋಡಿ, ಒಂದು ಅರ್ಧ ಭಾಗ ಹಾಲು ಇಂಗುತ್ತಾ ಇದ್ದ ಹಾಗೆಯೇ ಇದಕ್ಕೆ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಅರ್ಧ ಕೆ ಜಿ ಕ್ಯಾರೆಟಿಗೆ ಅರ್ಧ ಕಪ್ಗಿಂತ ಒಂದು ಸ್ಪೂನ್ ಆಗೋಷ್ಟು ಮೇಲೆ ಸಕ್ಕರೆ ಹಾಕಿದ್ದೀನಿ. ತುಂಬಾ ಸ್ವೀಟ್ ಹಾಕಬಾರ್ದು ಇದಕ್ಕೆ, ತುಂಬ ಜಾಸ್ತಿ ಸ್ವೀಟ್ ಆದ್ರೂ ತಿನ್ನಲಿಕ್ಕಾಗಲ್ಲ, ಮೈಲ್ಡಾಗೇ ಇರಬೇಕು. ಕ್ಯಾರೆಟೂ ಆಲ್ರೆಡಿ ಸ್ವೀಟಾಗೇ ಇರುತ್ತೆ, ಅದಕ್ಕಿಂತ ಹೆಚ್ಚಿಗೆ ನೀವು ಶುಗರು ಜಾಸ್ತಿ ಹಾಕ್ಬಿಟ್ರೆ ತಿನ್ನಲಿಕ್ಕಾಗಲ್ಲ. ಶುಗರ್ ಹಾಕ್ತಾ ಇದ್ದ ಹಾಗೆಯೇ ಅದು ಸ್ವಲ್ಪ ನೀರು ಬಿಟ್ಕೊಂಡು ತೆಳ ಆಗುತ್ತೆ. ಅದೆಲ್ಲ ಸ್ವಲ್ಪ ನೀರು ಇಂಗೋವರೆಗೆ ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಬಿಟ್ಬಿಡಬೇಕು. ಅಷ್ಟರಲ್ಲಿ ಈ ಕಡೆ ನಾನು ಚಿರೋಟಿ ರವೆನ ಹಾಕೋತಾ ಇದ್ದೀನಿ ಒಂದು ಪ್ಯಾನಿಗೆ. ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಸಾಕಾಗುತ್ತೆ ಅರ್ಧ ಕೆ ಜಿ ಕ್ಯಾರೆಟಿಗೆ. ಇದರಲ್ಲಿ ನಾನು ಖೋವಾ ಆಗಲಿ ಏನೂ ಯೂಸ್ ಮಾಡ್ತಾಯಿಲ್ಲ. ಇದು ನಮ್ಮ ಅಜ್ಜಿ ಮಾಡ್ತಾಯಿದ್ದಿದ್ದ ಮೆಥಡ್ಡು. ಯಾವುದೇ ಹಲ್ವಕ್ಕಾದ್ರೂ ಈ ರೀತಿ ಚಿರೋಟಿ ರವೆನ ಹುರಿದು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ಯಾವತ್ತೂ ಚಿರೋಟಿ ರವೆಯಿಂದ ಕ್ಯಾರೆಟ್ ಹಲ್ವಾ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಮೂರು ಸ್ಪೂನ್ ಚಿರೋಟಿ ರವೆಗೆ ಒಂದು ನಾಲ್ಕರಿಂದ ಐದು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಬಿಟ್ಟು ನಾನು ಚಿರೋಟಿ ರವೆನ ಚೆನ್ನಾಗಿ ಹುರಿದಿಟ್ಕೋತಾ ಇದ್ದೀನಿ. ಸ್ವಲ್ಪ ಕೆಂಪಾಗೋವರೆಗೆ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ತುಪ್ಪ ಕರ್ಗೋವರೆಗೆ ಹೈ ಫ್ಲೇಮಲ್ಲಿ ಇಟ್ಟಿದ್ದೆ. ಆನಂತರ ಅದನ್ನು ಕಡಿಮೆ ಫ್ಲೇಮ್ ಮಾಡಿಬಿಟ್ಟು ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಳ್ಳಿ. ಆನಂತರ ಅದಕ್ಕೇನೆ ನಿಮ್ಗೆ ಇಷ್ಟವಾಗಿರೋವಂಥ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಬರೀ ದ್ರಾಕ್ಷಿನ ಹಾಕಿದ್ದೀನಿ. ನನಗೆ ಹಲ್ವಾದಲ್ಲಿ ದ್ರಾಕ್ಷಿ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಬರೀ ದ್ರಾಕ್ಷಿ ಹಾಕಿದ್ದೀನಿ. ನೀವು ಬೇಕಾದರೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಏನನ್ನಾದರೂ ಹಾಕ್ಕೋಬೋದು. ವಿತೌಟ್ ಡ್ರೈ ಫ್ರೂಟ್ಸು ಬರೀ ಚಿರೋಟಿ ರವೆ ತುಪ್ಪ ಹಾಕಿನೂ ಸಹ ಮಾಡ್ಬೋದು. ಇವಾಗ ನೋಡಿ, ಚಿರೋಟಿ ರವೆನೂ ಚೆನ್ನಾಗಿ ಹುರಿದಿದ್ದೀನಿ, ಜೊತೆಗೆ ದ್ರಾಕ್ಷಿನೂ ಸಹ ಚೆನ್ನಾಗಿ ದಪ್ಪ ಆಗಿದೆ. ಫೈನಲ್ ಆಗಿ ಹಲ್ವಾಗೆ ಇಲ್ಲಿ ನಾನು ಫ್ರೆಶ್ ಆಗಿ ಏಲಕ್ಕಿ ಪುಡಿನ ಕುಟ್ಟಿ ರೆಡಿ ಮಾಡ್ಕೋತಾ ಇದ್ದೀನಿ. ಇವೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಏನು ಸಕ್ಕರೆ ಎಲ್ಲ ಕರಗಿ ನೀರು ಬಿಟ್ಕೊಂಡಿತ್ತಲ್ಲ, ಅದು ಒಂದು ಸೆವೆಂಟಿ ಪರ್ಸೆಂಟ್ ಆಗುವಷ್ಟು ಹಿಂಗಿತ್ತು. ತುಂಬ ಡ್ರೈ ಆಗೋವರೆಗೂ ಬಿಡಬಾರ್ದು, ಸ್ವಲ್ಪ ಅದರಲ್ಲಿ ಒಂದು ಮೂವತ್ತು ಪರ್ಸೆಂಟ್ ಆಗುವಷ್ಟು ಲಿಕ್ವಿಡ್ ಇರಬೇಕು. ಆವಾಗ ನಾವು ಲಾಸ್ಟಲ್ಲಿ ಚಿರೋಟಿ ರವೆ ಹುರ್ಕೊಂಡಿದ್ವಲ್ಲ ಅದನ್ನು ಹಾಗೆಯೇ ಫೈನಲಾಗಿ ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಚಿರೋಟಿ ರವೆ ಏನು ಹಾಕಿರ್ತೀವಲ್ವ, ಅದರಲ್ಲಿ ಮಿಕ್ಕಿರೋ ಅಂಥದ್ದು ನೀರಿನ ಅಂಶ ಏನಿರುತ್ತೆ ಅದನ್ನೆಲ್ಲ ಅದು ಅಬ್ಸಾರ್ಬ್ ಮಾಡಿಕೊಂಡು ಚಿರೋಟಿ ರವೆನೂ ಅರಳುತ್ತೆ, ಹಾಗೆಯೇ ಕ್ಯಾರೆಟ್ ಹಲ್ವನೂ ಸ್ವಲ್ಪ ಗಟ್ಟಿಯಾಗುತ್ತೆ ಚೆನ್ನಾಗಿ. ಸೊ ಹಾಗಾಗಿ ನೀವು ತುಂಬ ಗಟ್ಟಿ ಆದಮೇಲೆ ಲಾಸ್ಟಲ್ಲಿ ಚಿರೋಟಿ ರವೆ ಹುರಿದಿರೋ ಅಂಥದ್ದನ್ನು ಹಾಕ್ಬಿಟ್ರೆ ಆ ರವೆ ಅರಳೋದಕ್ಕೆ ನಮಗೆ ಲಿಕ್ವಿಡೇ ಇಲ್ಲ ಅನ್ನೋ ರೀತಿ ಆಗಿಬಿಡುತ್ತೆ. ಸೊ ಹಾಗಾಗಬಾರ್ದು. ನೋಡಿ, ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಡ್ತಾಯಿದ್ದೀನಿ ಅಷ್ಟೇ. ಕ್ಯಾರೆಟ್ ಹಲ್ವಾ ರೆಡಿ ಆಗ್ತಾ ಇದ್ದ ಹಾಗೆ ಪ್ರದೀಪ್ ಸಹ ಮಧ್ಯಾಹ್ನದ ಲಂಚಿಗೆ ಮನೆಗೆ ಬಂದರು. ಸೊ ಹಾಗಾಗಿ ಫಸ್ಟ್ ಅವ್ರಿಗೆ ಕೊಡೋಣ, ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ತುಂಬ ಬಿಸಿ ಬಿಸಿ ಇದ್ದಾಗ್ಲೂ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೂ ಚೆನ್ನಾಗಿರುತ್ತೆ ಈ ಹಲ್ವಾ ಟೇಸ್ಟು. ಸ್ವಲ್ಪ ಇಲ್ಲಿ ನಿಮಗೆ ತೆಳು ಅಂತ ಅನ್ನಿಸ್ತಾ ಇರ್ಬೋದು ಬಿಸಿ ಬಿಸಿನಲ್ಲಿ. ಸೊ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಬಿಟ್ಟಾದ ನಂತರ ತುಂಬಾ ಚೆನ್ನಾಗಿರುತ್ತೆ, ಅದು ಕನ್ಸಿಸ್ಟೆನ್ಸಿನೂ ಗಟ್ಟಿಯಾಗಿ ಚೆನ್ನಾಗಾಗಿರುತ್ತೆ. ವಿತೌಟ್ ಖೋವಾನು ಸಹ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಖೋವಾ ಹಾಕಿ ಮಾಡಿದಾಗ ಯಾವ ರೀತಿ ಟೇಸ್ಟ್ ಇರುತ್ತೆ ನೋಡಿ, ಅದಕ್ಕಿಂತನೂ ಪರ್ಫೆಕ್ಟಾಗಿರುತ್ತೆ. ಈ ಕ್ಯಾರೆಟ್ ಹಲ್ವಾಗೆ ಇನ್ನೊಂದು ಏನಪ್ಪ ಸ್ಪೆಷಾಲಿಟಿ ಅಂದರೆ, ಜಾಸ್ತಿ ತುಪ್ಪ ಹಾಕಿ ಮಾಡಬೇಕು ಅಂತೇನಿಲ್ಲ, ಕಡಿಮೆ ತುಪ್ಪದಲ್ಲೂ ಸಹ ತುಂಬಾ ಚೆನ್ನಾಗಾಗ್ಬಿಡತ್ತೆ. ಬಿಸಿ ಬಿಸಿಲಂತೂ ಕ್ಯಾರೆಟ್ ಹಲ್ವಾ ಸೂಪರಾಗಿತ್ತು ಟೇಸ್ಟು. ಊಟಕ್ಕಿಂತ ಮೊದಲು ಒಂದು ಬೌಲ್ ಕ್ಯಾರೆಟ್ ಹಲ್ವಾ ಅದೇ ಆಯಿತು ಅವ್ರಿಗೆ. ಸೊ ಊಟನೇ ಸ್ವಲ್ಪ ಕಡಿಮೆ ಮಾಡೋದು, ತುಂಬಾ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಸೊ ನೋಡಿ, ಇವಾಗ ಒಂದು ಐದು ಹತ್ತು ನಿಮಿಷ, ಒಂದು ಕಾಲು ಗಂಟೆ ಆದ ನಂತರ ನಾನಿಲ್ಲಿ ಟೇಸ್ಟ್ ನೋಡ್ತಾ ಇದ್ದೀನಿ. ಇವಾಗಿನ ಹದ ನೋಡಿ ಪರ್ಫೆಕ್ಟಾಗಿದೆ. ರವೆ ಎಲ್ಲ ಅರಳ್ಕೊಂಡು ಸಖತ್ ಗಟ್ಟಿಯಾಗಿ ಚೆನ್ನಾಗಾಗಿದೆ. ನೀವು ಸಹ ಟ್ರೈ ಮಾಡಿ ಸೂಪರಾಗಿದೆ ಅಂತ ಕಮೆಂಟ್ ಮಾಡ್ತೀರಾ. ನಾನು ಸಿಗ್ತೀನಿ ಇನ್ನೊಂದು ವ್ಲಾಗ್ನಲ್ಲಿ. Take care.